ನಮಸ್ತೆ. ಇದು ನೋಡಿ, ಇದು ನಮ್ಮ ಅಕ್ಕನ ಮನೆ. ಇದರಲ್ಲಿ ಕ್ವೀನ್ ಹುಡುಕ್ತಾ ಇದ್ದೀವಿ, ಅರ್ಧ ಗಂಟೆಯಿಂದ ಸಿಗ್ತಾ ಇಲ್ಲ.
ಅಡುಗೆನೂ ಮಾಡಕ್ಕೆ ರಾಣಿ ಹುಡುಕ ಕೂರ್ಸಿ
ಇವರು ನಮ್ಮ ಅಕ್ಕ. ಯಾವಾಗಲೂ ಇಷ್ಟೆಲ್ಲ ಜೇನು ಮೇಲೆ ಇಂಟ್ರೆಸ್ಟ್ ತೋರಿಸಿ ಕ್ವೀನ್ ಹುಡುಕಿಲ್ಲ, ಇವತ್ತು ಹುಡುಕ್ತಾ ಇದ್ದಾರೆ. ಡಿವೈಡ್ ಆಗಬೇಕಲ್ಲ ಅವರಿಗೆ, ಅದಕ್ಕೆ. ಇಲ್ಲಿ ಒಂದು ಬಾಕ್ಸು, ಇಲ್ಲೊಂದು ಬಾಕ್ಸು, ಇಲ್ಲಿ ಕೆಳಗಡೆ ಇದೆ. ಒಟ್ಟು 6ರಲ್ಲಿ ಕ್ವೀನ್ ಇದೆ. ಅದರಲ್ಲಿ 3 ಡಿವೈಡೇ ಬಂದಿದೆ. 3 ಡಿವೈಡ್ ಮಾಡ್ತಾ ಇದ್ದೀವಿ. ನಾನು ಜೇನು ಸ್ಟಾರ್ಟ್ ಮಾಡಿದ್ಮೇಲೆ ಇವರು ಬಂದು ಎರಡು ಎರಡು ಪೆಟ್ಟಿಗೆ ಎತ್ಕೊಂಡು ಹೋಗಿದ್ರು. <laughs> ಎತ್ಕೊಂಡೋಗಿ ಆ 2 ಪೆಟ್ಟಿಗೆಯಿಂದ 13 ಮಾಡಿದರು. ಅದಾದಮೇಲೆ ಮೇಂಟೈನ್ ಮಾಡದೆ ಹೋಯಿತು. ಈಗ ಮತ್ತೆ 6 ಇದೆ
ಇದನ್ನೆಲ್ಲ ಹೇಳಿ ಮರ್ಯಾದೆ ತೆಗಿಯೋದು ನನಗೆ.
ನೋಡಿ. ಈ ಕ್ವೀನ್ ಹುಡುಕೋದು ತುಂಬ ರಗಳೆ ಕೆಲಸ. ಈಗ ಹುಳ ಜಾಸ್ತಿ ಇದೆ, ಕ್ವೀನ್ ಕಾಣ್ತಾ ಇಲ್ಲ. ಇದು ನೋಡಿ, ಸೂಪರಲ್ಲಿ ಕೂಡ ಇಷ್ಟು ಹುಳ ಇದೆ.
ಇದರಲ್ಲಿಲ್ಲ ತೆಗೆದಿಡ್ರ ಅದ್ರೊಳಗೆ.
ಇದು ಮಳೆಗಾಲದಿಂದ ಯಾವುದೇ ರೀತಿ ಮೇಂಟೈನ್ ಮಾಡಿದ್ದಲ್ಲ. ನೋಡಿ, ಗುರಿಗೆ ಈ ಕಡೆ ಒಳ್ಳೆ ಇಬ್ಬನಿ ಬೀಳ್ತಾ ಇದೆ. ಜೋಗದಿಂದ ಭಟ್ಕಳ ರೂಟಲ್ಲಿರೋದು ನೋಡಿ. ಇದರಲ್ಲಿ ನೋಡಿ, ಬಿಳಿ ಕಲರ್, ವೈಟ್ ಕಲರ್ ಹನಿ ಇದೆ. ಇದು ಗುರುಗೆ ಇದೆ, ತುಂಬ ಮಾಡಿಲ್ಲ. ಒಂದ್ಸತಿ ತುಪ್ಪ ತೆಗೆದ್ದೆ ಅಲ್ಲ. ಇದರಲ್ಲಿ ಒನ್ ಟೈಮ್ 1 kg ತುಪ್ಪ ತೆಗೆದಿದ್ದಾರೆ. 3 ಬಾಕ್ಸ್ ಯಾವುದು ಡಿವೈಡ್ ಮಾಡಿದ್ರೆ ಸೂಪರ್ ಇತ್ತು, ಅದು 3ರಲ್ಲೂ ಕೂಡ ತುಪ್ಪನ ತೆಗೆದಿದ್ದಾರೆ, ಅರ್ಧ ಅರ್ಧ kg ಅಂತೆ. ಈಗ ಈ ಥರ ಇದ್ದಾಗ ಏನು ಮಾಡ್ತೀನಿ, ತುಂಬ ಹುಳ ಇದೆ, ಕ್ವೀನ್ ಸಿಗ್ತಾ ಇಲ್ಲ, ಅದಕ್ಕೆ ನಾನೇನು ಮಾಡ್ತೀನಿ, ಇದರಲ್ಲಿ ಒಂದೇ ಡಿವೈಡ್ ಮಾಡೋದು. ಏನಕ್ಕೆ ಅಂದರೆ 2 3 ಮರೇಟ್ ತೆಗೆದಿದ್ದೀವಿ, 1 2 3 4, 4 ಮಾತ್ರ ಬ್ರೂಡ್ ಇರೋದು. ಈ ಕಡೆ ಸೈಡಿಗೆ ಏನಿದೆಯಲ್ಲ ಅದು ಪೂರ್ತಿ ಕರಿರಟ್ಟು, ಬರೀ ಫುಡ್ ಅಷ್ಟೇ ಇದೆ ಸ್ವಲ್ಪ. ಇದರಲ್ಲಿ ಮಾಡೋದು ಒಂದೇ ಡಿವೈಡು. ಅದಕ್ಕೆ ಒಂದು ಚೆನ್ನಾಗಿರೋ ಬ್ರೂಡು, ಆ ಕರಿರಟ್ಟು ಏನು ಫುಡ್ ಇದೆಯಲ್ಲ ಅದನ್ನು ಈ ಮೂಲ ಜಾಗದಲ್ಲೇ ಇಟ್ಟಿರ್ತೀನಿ. ಇದನ್ನು ತಗೊಂಡೋಗಿ ಬೇರೆ ಕಡೆ ಇಡ್ತೀನಿ. ಇದು ಚೆನ್ನಾಗಿ ಡೆವಲಪ್ ಆಗುತ್ತೆ. ಇನ್ನೊಂದು ತಿಂಗಳಿಗೆ ಇದು ಡಿವೈಡಿಗೆ ಬರುತ್ತೆ. ಏನಕ್ಕೆ ಸೂಪರಲ್ಲಿ ಫುಲ್ ಹುಳ ಇರೋದ್ರಿಂದ. ಇಲ್ಲಿ ಸೂಪರೆಲ್ಲ ನೋಡಿದ್ರೆ ನಿಮಗೆ 6 ಫ್ರೇಮ್ ಫುಲ್ ಹುಳ ಇದೆ. ಅಂದರೆ ನಿಮಗೆ 2ರಿಂದ 2.5 3 ಫ್ರೇಮಷ್ಟು ಫುಲ್ ಹುಳ ಇದೆ. ಮತ್ತು ಕೆಲಸಕ್ಕೆ ಹೋದವರು ಒಂದು ಫ್ರೇಮಷ್ಟು ಹುಳ ಇರುತ್ತೆ. ಈ ಥರ ಕ್ವೀನೇ ಸಿಕ್ಕಿಲ್ಲ ಅಂದಾಗ ಈಗ ಇದು ಮೂರು ಫ್ರೇಮ್ ಇದೆ. ಈ 3 ಫ್ರೇಮಲ್ಲೂ ಕೂಡ ನಾನು ಇದು ಓಕೆ, ಇದು ಫುಡ್ಡಿಂದ ಇಲ್ಲಿದೆ, ಇದೆರಡು ಬ್ರೂಡು, ಇದೊಂದು, ಇದು ಬ್ರೂಡ್ ಇದೆ, ಇದು ಫುಡ್ಡು, ಇದು ಮತ್ತು ಇದು, ಅಥವಾ ಇದು ಮತ್ತು ಇದು, ಯಾವ್ದಾದ್ರು 2 ಫ್ರೇಮನ್ನು ನೀಟಾಗಿ ನೋಡ್ತೀನಿ ರಾಣಿ ಇದೆಯಾ ಅಂತ. 10 ಸತಿ ನೋಡಿದ್ರು ಓಕೆ, ರಾಣಿ ಇಲ್ಲ ಅಂತ ಕನ್ಫರ್ಮ್ ಆದಮೇಲೆ ಈ ಬ್ರೂಡು ಮತ್ತು ಇನ್ಯಾವುದಾದ್ರು ಒಂದು ಬ್ರೂಡನ್ನು ಇದರಲ್ಲೇ ಇಟ್ಟು ಈ ಜಾಗದಲ್ಲಿ ಇಡ್ತೀನಿ. ಈ ಬಾಕ್ಸನ್ನು ತಗೊಂಡೋಗಿ ಬೇರೆ ಕಡೆ ಇಡ್ತೀನಿ. ಆವಾಗೇನಾಗುತ್ತೆ, ದೂರ ಏನು ಇಡಲ್ಲ, ಇಲ್ಲಿ ಒಂದು 100 ಮೀಟ್ರ್ ಅಷ್ಟೇ ದೂರದಲ್ಲಿ ಇಡ್ತೀನಿ. ಸ್ವಲ್ಪ ಹುಳುಗಳು ವಾಪಸ್ ಕೂಡ ಬರುತ್ತೆ. ರಾಣಿ ಇದ್ದಿದ್ದು ಬೇಗ ಬೇಗ ಡೆವಲಪ್ ಆಗುತ್ತೆ. ಈಗ ಇರೋ 4-5 ಫ್ರೇಮು ಈ ಸೂಪರ್ನೆಲ್ಲ ಹುಡುಕೋಕ್ಕೆ ತುಂಬ ಟೈಮ್ ಬೇಕು. ಈಗ ಆಲ್ರೆಡಿ 3/4 ಗಂಟೆ ಆಯಿತು, ನಮಗೆ ಸಿಕ್ಕಿಲ್ಲ. ಅದಕ್ಕೆ
ಅಡುಗೆನೂ ಮಾಡಕ್ಕೆ ಬಿಡದೆ ಕೂರಿಸ್ಕೊಂಡವನೆ.
ನಮ್ಮ ಅಕ್ಕ ಏನೋ ಬೈತಾವ್ರೆ ಸಣ್ಣಕ್ಕೆ. ಅವ್ರಿಗೆ ಜೇನು ಬೇಕು, ಜೇನು ತುಪ್ಪ ಬೇಕು, ಈ ಥರ ಕೆಲಸ ಮಾಡೋದೊಂದು ಬೇಡ, ಕೇಳಿದ್ರೆ ಟೈಮೇ ಇಲ್ಲ ಅಂತವ್ರೆ. ನಾ ಬಂದಾಗ ಸಿಕ್ಕಿದ್ದೆ ಚಾನ್ಸು ಅಂತ ಇರೋ ಇರೋ ಬರೋ ಕೆಲಸ ಮಾಡಿಸ್ಕೊಂತವ್ರೆ. ನೋಡಿ, ಈಗ ಇದರಲ್ಲಿ ನೀಟಾಗಿ ನೋಡಬೇಕು, ಒಂದು 10 ನಿಮಿಷ ನೋಡ್ತೀನಿ ಕೂಲಂಕುಷವಾಗಿ. ನೋಡಿ, ಇದರಲ್ಲಿ ಸ್ಟ್ರೆಂತ್ ಇರಬೇಕು ಅಂತಿಲ್ಲ, ಇಷ್ಟೇ ಹುಳ ಈಗೇನು ಕಾಣ್ತಾ ಇದೆಯಲ್ಲ, ಇಷ್ಟೇ ಸ್ಟ್ರೆಂತ್ ಇರೋ ಹುಳ ಇದ್ದರೂ ಸಾಕು. ನೋಡಿ, ಇವನು ನಮ್ಮ ಅಳಿಯ, ಇವನಿಗೆ ಒಂದು ಕಾಲದಲ್ಲಿ ಜೇನು ಅಂದರೆ ತುಂಬ ಪ್ರೀತಿಯಾಗಿತ್ತು, ನನಗೆ ಹೆಲ್ಪ್ ಮಾಡ್ತಿದ್ದ. ಈಗ ದೊಡ್ಡವನಾಗಿದ್ದಾನೆ, ಹಂಗಾಗಿ ಮಾಡ್ತಾಯಿಲ್ಲ.
ಅಲ್ಲ ಅಲ್ಲ ಅಲ್ಲ, ಈಗ ಇಲ್ಲಿದ್ದ ಹುಳ ಇಲ್ಲಿ ಕೆಳಗೆ ಕುತ್ಕ ನೀನು.
ಇದು ಒಂದು ಒಂದು
ಅಲ್ಲ, ಇನ್ನು ಮಾಡ್ಲಿಲ್ಲ, ನಮ್ಗೆ ರಾಣಿನೇ ಸಿಗ್ತಾ ಇಲ್ಲ. ಕುತ್ಕ ಇಲ್ಲಿ ಬದಿ ಕುತ್ಕ, ಅಲ್ಲಿ ಎದುರಿಗೆ ಕುತ್ಕಾಡ, ಈಚೆ ಬಾ.
ಇದು ಇಷ್ಟೇ ಹುಳ, ಇದು ಒಂದು ಫ್ರೇಮಲ್ಲಿ ಇಷ್ಟೇ ಹುಳ ಇಟ್ಟು ಈ ಥರ ಒಂದು ಚಿಕ್ಕದು ಇದು ಸ್ವಲ್ಪ ಹುಳ ಇರೋದನ್ನು ಈ ಒರಿಜಿನಲ್ ಜಾಗಕ್ಕೆ ಇಟ್ಟರೆ ಸಾಕು, ಇದು ಫುಲ್ ಹುಳ ಬರುತ್ತೆ. ಏನಕ್ಕೆಂದರೆ ಕೆಲ್ಸಕ್ಕೆ ಹೋಗಿದ್ದು, ಆಮೇಲೆ ಹತ್ತಿರ ಇರೋದ್ರಿಂದ ಅಲ್ಲಿಂದ ಒಂದು ಫ್ರೇಮ್ ಹುಳ ಇಟ್ಟರೆ ಒಂದು 2.5-3 ಫ್ರೇಮಷ್ಟು ಹುಳ ಆಗುತ್ತೆ ಇಲ್ಲಿ. ಓಕೆನಾ? ನೋಡಿ, ಈ ಥರ ಮಾಡ್ಕೋಬೋದು ನಿಮ್ಗೆ ಸಿಕ್ಕಿಲ್ಲ ಅಂದರೆ. ಇವಾಗೆಲ್ಲ ಬಾಕ್ಸೆಲ್ಲ ತೋರಿಸ್ತಿದ್ದೆ, ಬಟ್ ಈಗ ಟೈಮ್ ಇಲ್ಲ, ಡಿವೈಡ್ ಮಾಡೋದು ತುಂಬ ಇದೆ, ಮೋಡ ಬೇರೆ ಇದೆ ಸೈಕ್ಲೋನ್ ಎಫೆಕ್ಟಿಂದ, ಅದಕ್ಕೆ ಈ ಥರ. ಇದೊಂದು ಫ್ರೇಮಲ್ಲಿ ಈಗ ರಾಣಿ ಇಲ್ಲ, ಇದರಲ್ಲೂ ಕೂಡ ನೋಡಿದ್ದೀನಿ ಇಲ್ಲ, ಅದಕ್ಕೆ
ಹುಡುಕಿ ರಾಣಿ ಹೊರಗೆ ಹಾರ್ ಬತ್ತಲ್ಲ ಮಗ.
ಇದನ್ನು ಇಲ್ಲೇ ಇಡ್ತೀನಿ, ಈ ಬಾಕ್ಸಲ್ಲಿ ಹಾಕಿ ಇದೆರಡು ಫ್ರೇಮ್ ಇಟ್ಟು ಇದನ್ನು ತಗೊಂಡು ಬೇರೆ ಕಡೆ ಇಡ್ತೀನಿ. ಓಕೆನಾ? ಬಾಯ್.